Hi, hello, ನಮಸ್ಕಾರ, welcome back to my YouTube channel. ಇವತ್ತು ನಾವು ಮಾತಾಡೋಣ, ತಮ್ಮನೇಲಿ ನೋಡಿರ್ತಾರೆ ನೀವು, ಬಟ್ ಲೇಟಾಗಿ ಬರ್ತಿದೆ ವಿಡಿಯೋ. ಮುಂಬೈ ವರ್ಸಸ್ KKR ವಾಂಖೆಡೆಯಲ್ಲಿ ನಡೆದಿದ್ದ ಮ್ಯಾಚ್ ನಿನ್ನೆ. ಸೊ ಏನಕ್ಕೆ ಲೇಟು ಅಂದರೆ, ನಿನ್ನೆ ಆ್ಯಕ್ಚುಲಿ ಸ್ವಲ್ಪ ಬ್ಯುಸಿ ಇದ್ದೆ. ಇವತ್ತು ನಿನ್ನೆ ನೈಟು ಮತ್ತು ಇವತ್ತು, ಅದಕ್ಕೆ ಮಾಡೋಕ್ಕಾಗಿಲ್ಲ. ಇವತ್ತು ಕೆಲಸ ಮುಗಿಸ್ಕೊಂಡ್ಬಂದು ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ. ಕ್ಷಮೆ ಇರಲಿ. ಯಾರಾದರೂ ಕರೆಕ್ಟ್ ಒಂದಿಬ್ಬರು ಫಾಲೋ ಮಾಡ್ತಿದ್ರು ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಏನು ದೊಡ್ಡ ಇವನು ಇವನು ಎಷ್ಟು ಬೇಗ ಇದೆಲ್ಲ ಮಾತಾಡ್ತಿದ್ದಾನೆ ಅಂದ್ಕೋಬೇಡಿ. ಇಬ್ಬರು ನೋಡಿದ್ರು ನೋಡ್ದಂಗೆ ಅಲ್ವಾ? ವೆಯ್ಟ್ ಮಾಡ್ತಿದ್ದಾರೆ ಅಂದರೆ ಮಾಡ್ತಿದ್ದಾರೆ ಅಂತಲೇ ಅರ್ಥ. ಸೊ ಟಾಸ್ ವಿನ್ ಆಗಿದ್ದು ಮುಂಬೈ ಇಂಡಿಯನ್ಸು, ಚೂಸ್ ಮಾಡ್ಕೊಂಡಿದ್ದು ಫೀಲ್ಡಿಂಗ್. ಸೊ ಫಸ್ಟ್ ಹೇಳ್ಬೇಕು ಅಂದರೆ ಮುಂಬೈ ಬೌಲಿಂಗ್ಗೆ KKR ಬ್ಯಾಟ್ಸ್ಮನ್ಗಳು ಅಲ್ಲೋಲ ಕಲ್ಲೋಲ ಅಂತ ಹೇಳ್ಬೇಕು. ಹಂಗಿತ್ತು ನಿನ್ನೆ ಮ್ಯಾಚ್. ಆ್ಯಕ್ಚುಲಿ ಒನ್ ಸೈಡೆಡ್ ಆಗೋಯ್ತು. ಪವರ್ ಪ್ಲೇಲೇ ಗೊತ್ತಾಗ್ಬಿಡ್ತು ಈ ಮ್ಯಾಚ್ ಮುಂಬೈ ಕಡೆನೇ ಅಂತ. ಸಿ, ಬೌಲ್ಟ್ ಸ್ಟಾರ್ಟ್ ಮಾಡಿದ್ದು ಓವರು, ಮತ್ತು ಅಶ್ವನಿ ಕುಮಾರ್ ಅಂತ ಒಬ್ಬ youngster, new born star Mumbai Indians ಕಡೆಯಿಂದ. ಸಿ, ಅವನ್ ಎಂಥ ಎಂಥ ಬೌಲಿಂಗು! ಬಟ್ ಕ್ಯಾಚು ಮಿಸ್ ಮಾಡಿದ್ರು, ಎರಡು ಕ್ಯಾಚನ್ನು ಮಿಸ್ ಮಾಡಿದ್ರು. ಬಟ್ ನಾಲ್ಕು ವಿಕೆಟು ಡೆಬ್ಯೂ ಅಲ್ಲಿ, ಫಸ್ಟ್ ಬಾಲ್ ಫಸ್ಟ್ ವಿಕೆಟ್ ಅಂತೆ, ಅದೊಂದು ರೆಕಾರ್ಡ್ ಇದೆ. ಸಿ, ಮ್ಯಾಚ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು ನಿನ್ನೆ. ಬೌಲಿಂಗ್ ಯೂನಿಟ್ ಆಗಿ ಆ್ಯಸ್ ಎ ಬೌಲ್ ಸಖತ್ ಕಮ್ಬ್ಯಾಕ್ ಆ್ಯಕ್ಚುಲಿ. ಅವರು ಹೋಮ್ ಗ್ರೌಂಡಲ್ಲಿ ಈ ಮ್ಯಾಚ್ ಅವ್ರು ಗೆಲ್ಲೇಬೇಕಿತ್ತು, ಗೆದ್ದರು. KKRಲ್ಲಿ ಅಂಥ ಒಳ್ಳೆ ಇನ್ನಿಂಗ್ಸ್ ಆಡೋಕ್ಕೆ ಯಾರಿಗೂ ಚಾನ್ಸೇ ಕೊಟ್ಟಿಲ್ಲ ಮುಂಬೈ ಬೌಲಿಂಗ್ಸ್. ಸೊ ಅದು ಮುಂದೆ ಮಾತಾಡೋಣ. ಸೊ ಫಸ್ಟು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು. ಫಸ್ಟ್ ಬ್ಯಾಟಿಂಗ್ ಬಂದಿದ್ದು, first ball almost Narine first ಮೂರು ಬಾಲ್, ಫಸ್ಟ್ ಓವರಲ್ಲೇ, ಫಸ್ಟ್ ಎರಡು ಬಾಲಲ್ಲೇ ಔಟ್, ಬೋಲ್ಡ್ ಇವ್ರಿಗೆ, ಬೋಲ್ಟ್ಗೆ. ಅಲ್ಲಿಂದ ಸ್ಟಾರ್ಟ್ ಆಯಿತು. ಅದಾದಮೇಲೆ ಬಂದಿದ್ದು ಚಾಹರ್. ಚಾಹರ್ ಡಿಕಾಕ್ ವಿಕೆಟ್ನ ಮಿಡ್ ವಿಕೆಟ್ ರೇಂಜಲ್ಲಿ ಅನ್ಸುತ್ತೆ ಕ್ಯಾಚ್ ಹಿಡ್ದಿದ್ದು ಯಾರೋ, ಅವ್ರಿಗೊಂದು ವಿಕೆಟ್ ಸಿಕ್ತು. ಅವರು ಆಡಿಲ್ಲ. ಆ್ಯಕ್ಚುಲಿ ಅಜಿಂಕ್ಯ ರಹಾನೆ ಟಾಸಲ್ಲಿ ಹೇಳಿದ್ರು, ಈ ಪಿಚ್ ಹೆಂಗೆ ಬಿಹೇವ್ ಮಾಡುತ್ತೆ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು ಅವ್ರು. ಆ್ಯಕ್ಚುಲಿ ಅದು ಅವ್ರಿಗೆ home ground, Mumbai home ಥರನೇ ಅವ್ರಿಗೆ. ಬಟ್ ಅವ್ರಿಗೆ ಅದನ್ನ ಅಸೆಸ್ ಮಾಡೋಕ್ಕಾಗಿಲ್ಲ ಅನ್ಸುತ್ತೆ. ಅವ್ರು ರವಿಶಾಸ್ತ್ರಿ ಕೇಳಿದ್ರು ಅವ್ರನ್ನ, ನೀವು ಈ ಥರ ಹೇಳ್ಬಾರ್ದು ಅಂತ ಏನೋ ಹೇಳ್ತಿದ್ರು. ಸರಿಯಾಗಿ ನಾನು ಕೇಳಿಸ್ಕೊಂಡಿಲ್ಲ. ಮೇ ಬಿ ಅದೇ ಅರ್ಥ ಬರೋ ಥರನೇ. ಆ ಪಿಚ್ ಕಂಡೀಷನ್ ಹೇಗಿದೆ ಅಂತ ನಾವು ಏನೋ ಊಹೆ ಮಾಡೋಕ್ಕಾಗಲ್ಲ ಆ ಥರ ಅಂತ ಏನೋ ರಹಾನೆ ಹೇಳ್ತಿದ್ರು. ರಹಾನೆ ಒಂದ ಒಳ್ಳೆ ಬಿಗ್ ಇನ್ನಿಂಗ್ಸ್ ಬರುತ್ತೆ ಇವತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ರಹಾನೆ ಮತ್ತು ರಘುವಂಶಿ ಕಡೆಯಿಂದ ಒಂದು ಸ್ಮಾಲ್ ಪಾರ್ಟ್ನರ್ಶಿಪ್ ಬಂತು, ಬಟ್ ಅದನ್ನು ಇಮಿಡಿಯೇಟಾಗಿ ಬ್ರೇಕ್ ಮಾಡಿಬಿಟ್ರು. ಹಾಂ, ಅಶ್ವಿನಿ ಕುಮಾರ್ ಇದಾರಲ್ಲ, ಎಂಥ ಎಂಥ ಬಾಲ್, ಎಂಥ ಬೌಲರ್ ಮಾರಾಯ ಮುಂಬೈ ಕಡೆಯಿಂದ. ಪುತ್ತೂರು ಆದಮೇಲೆ ನೆಕ್ಸ್ಟು ಮತ್ತೆ ಇವರು ಅದೆಲ್ಲಿಂದ ಹುಡುಕ್ತಿದ್ದಾರೋ ಏನು ಗೊತ್ತಾಗ್ತಿಲ್ಲ ನನಗಂತೂ.
ರಹಾನೆ 11 ರನ್ ಹೊಡೆದು ಔಟ್ ಆದರು. ರಘುವಂಶಿ ಒಬ್ಬರು ಮಾತ್ರ ಒಳ್ಳೆ ಒಂದು 26 ರನ್ ಹೊಡೆದು 16 ಬಾಲ್ಗೆ. ಆ್ಯಕ್ಚುಲಿ ಅವ್ರು ಇನ್ನು ಸ್ವಲ್ಪ ನಿಂತ್ಕೊಂಡು ಸಾಥ್ ಕೊಟ್ಟು ಆಡಬೇಕಿತ್ತು ಅಂತ. ವೆಂಕಟೇಶ್ ಅಯ್ಯರ್ ಅಗೇನ್ ಮತ್ತೆ ಅದೇ ಆಟ, ಅದೇ ಪ್ರೆಷರ್, ಪ್ರೈಸ್ ಟ್ಯಾಗ್ ಪ್ರೆಷರ್, ಅದೇ. ಅದು ಬಿಟ್ಟರೆ ಬೇರೆ ಇನ್ನೇನಿರಲ್ಲ ಅವ್ರಿಗೆ. ಸಿ, ನೀವು ಯಾರೇ ನೋಡಿ, ಪ್ರೈಸ್ ಯಾರು ಹೈ ಹೈ ಪ್ರೈಸ್ಗೆ ಸೇಲ್ ಆಗಿರ್ತಾರೆ, ಅಂದರೆ ಮೀನ್ ಸೇಲ್ ಅನ್ನೋದು ರಾಂಗ್ ವರ್ಡ್, ಆಕ್ಷನಲ್ಲಿ ಪಿಕ್ ಮಾಡಿರ್ತಾರೆ ಹೈ ಪ್ರೈಸ್ಗೆ, ಅವ್ರು ಯಾವತ್ತೂ ನೀವು ಯಾವತ್ತೂ ಚೆನ್ನಾಗಿ ಆಡಲ್ಲ. ಎಕ್ಸ್ಪೆಕ್ಟ್ ಸ್ಟಾರ್ ಪ್ಲೇಯರ್ಸ್ ಅಂದರೆ ಅವ್ರು ಫಸ್ಟಿಂದ ರಿಟೈನ್ ಆಗಿರ್ತಾರೆ, ಲೈಕ್ ವಿರಾಟ್ ಕೊಹ್ಲಿ, ಧೋನಿ, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಇವರೆಲ್ಲ, ಬೂಮ್ರಾ, ಇವರೆಲ್ಲ ಅವ್ರಿಗೆ ಆ ಪ್ರೈಸ್ ಟ್ಯಾಗ್ ತಲೆಗೆ ಬರಲ್ಲ. ಈ ಬೇರೆ ಯಂಗ್ಸ್ಟರ್ಸ್ ಯಾರಿದ್ದಾರೆ, ನೀವು ಯಾರೇ ತಗೊಳ್ಳಿ, ಎಕ್ಸ್ಪೆಕ್ಟ್ ನನಗೆ ಗೊತ್ತಿರಂಗೆ ಶ್ರೇಯಸ್ ಅಯ್ಯರ್ ಒಬ್ಬರೇ. ನನಗೆ ಮೊನ್ನೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ, ಪಂಜಾಬ್ ಮ್ಯಾಚ್ ಆದಾಗ, ಶ್ರೇಯಸ್ ಅಯ್ಯರ್ ಬಿಟ್ಟು ಬೇರೆ ಎಲ್ಲರೂ ಈ ಜಾಲಕ್ಕೆ ಸಿಕ್ಕಾಕೊಂಡಿರೋರು, ಈ ಬಲೆಗೆ ಸಿಕ್ಕಾಕೊಂಡಿರೋರು. ಸೊ ಅದರಿಂದ ಅವ್ರಿಗೆ ಹೊರಗಡೆ ಬರೋಕೆ ಆಗಲ್ಲ. ಅಷ್ಟು ಪ್ರೈಸ್ ಟ್ಯಾಗ್ ತಲೆಯಲ್ಲಿದ್ದಾಗ ಅಷ್ಟು ಪ್ರೆಷರ್ ತಗೊಂಡು ಆಡೋಕ್ಕಾಗ್ತಿಲ್ಲ. ವೆಂಕಟೇಶ್ ಅಯ್ಯರ್ ಮತ್ತೆ ಅದೇ ಮಾಡಿದ್ರು. ಆ್ಯಕ್ಚುಲಿ ವೆಂಕಟೇಶ್ ಅಯ್ಯರ್ ಪ್ರತಿ ಮುಂಬೈ ಮತ್ತು KKR ಮ್ಯಾಚಲ್ಲಿ ಹೈಲೈಟ್ ಆಗೋದು. ಅವ್ರು ಸೆಂಚುರಿ ಬೇರೆ ಹೊಡೆದಿದ್ದಾರೆ. ಲಾಸ್ಟ್ ಇಯರಲ್ಲಿ ಒಂದು ಒಳ್ಳೆ ಕ್ರೂಷಿಯಲ್ ಇನ್ನಿಂಗ್ಸ್ ಬಂತು, 70+ ಅನ್ಸುತ್ತೆ, ತಪ್ಪಿದ್ರೆ ಮೆನ್ಷನ್ ಮಾಡಿ, 70+ ಸಮಥಿಂಗ್ ಎಷ್ಟೋ ಹೊಡೆದ್ರು. ಅವತ್ತು ಸೇಮ್ ಇದೇ ಥರ ಲೋ ಸ್ಕೋರಿಂಗ್ ಗೇಮೆ. ಅದಾದ್ಮೇಲೆ ಬಂದಿದ್ದು ರಿಂಕು ಸಿಂಗ್. ರಿಂಕು ಸಿಂಗಿಗೆ ಒಳ್ಳೆ chance. See, one time wonder ಅಂತ ನನಗೆ ಯಾಕೋ ಅವ್ರು ಹಂಗೆ ಅನ್ಸಿದೆ, ಒಳ್ಳೆ ಇನ್ನಿಂಗ್ಸ್ ಬರ್ತಿಲ್ಲ ಅವ್ರ ಕಡೆಯಿಂದ. ಸಿ, ಅವರು ಪ್ರೂವ್ ಮಾಡ್ಕೋಬೇಕಾಗಿದೆ. ಅದಾದ್ಮೇಲೆ ಮನೀಶ್ ಪಾಂಡೆನ ಇಂಪ್ಯಾಕ್ಟ್ ಪ್ಲೇಯರ್ ತಂದರು. ಆ ಮನೀಶ್ ಪಾಂಡೆಗೆ ಹಾಕಿದ ಬೌಲ್ ಮಾತ್ರ ಒಳ್ಳೆ ಬೌಲ್ ಮಾತ್ರ. ಅಶ್ವಿನಿ ಕುಮಾರ್ seriously next level. Rinku ಸಿಂಗ್ನ ಅವರೇ ಔಟ್ ಮಾಡಿದ್ರು. ಚಾಹರ್ 2 ವಿಕೆಟು, ಹಾರ್ದಿಕ್ ಪಾಂಡೆ ಒಂದು ರಘುವಂಶನ ಔಟ್ ಮಾಡಿದ್ರು. ಒಳ್ಳೆ ಅವ್ರು ನಾರ್ಮಲ್ ಶಾರ್ಟ್ ಬಾಲ್ ಏನೋ ಹಾಕಿದ್ರು ಅನ್ಸುತ್ತೆ. ಶಾರ್ಟ್ ಬಾಲ್ ಗೊತ್ತಿಲ್ಲ ನಂಗೆ ಅಷ್ಟು, ಅದು ಯಾವ ಶಾರ್ಟ್ ಬಾಲ್ ಏನು ಅಂತ. ನೀವು ಗೊತ್ತಿದ್ರೆ ನೀವು ಕಮೆಂಟಲ್ಲಿ ಹೇಳಿ, ನನ್ಗೆ ಕೊಡಿ, ಹೇಳ್ಕೊಡಿ ನನಗೆ ಈ ಬಾಲು ಈ ಥರ ಅಂತ. ಶಾರ್ಟ್ ಬಾಲ್ ಅಂತ ಅನ್ಕೋತಾ ಇದ್ದೀನಿ. ಮನೀಶ್ ಪಾಂಡೆನು ಮತ್ತು ಅಶ್ವಿನಿ ಕುಮಾರ್ಗೆ ಬೋಲ್ಡ್ ಒಳ್ಳೆ ಬಾಲ್ ಹಾಕಿದ್ರು, 19 ರನ್. ಆ್ಯಕ್ಚುಲಿ ಮನೀಶ್ ಪಾಂಡೆ ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ. ಅವ್ರನ್ನ ಆ್ಯಕ್ಚುಲಿ ಪ್ರಿಪೇರ್ ಮಾಡಿದ್ರು ಅನ್ಸುತ್ತೆ ಅವ್ರಿಗೆ, ಈ ಥರ ಬ್ಯಾಟಿಂಗ್ ಏನಾದರೂ ಕೊಲ್ಯಾಪ್ಸ್ ಆದರೆ ಅದೇ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನಿಮ್ಮನ್ನ ಪಿಕ್ ಮಾಡ್ತೀವಿ ಅಂತ. ಸಿ, ಅದಕ್ಕೋಸ್ಕರನೇ ಅವ್ರು ಇಂಪ್ಯಾಕ್ಟ್ ಲಿಸ್ಟಲ್ಲಿ ಅವ್ರ ನೇಮ್ ಮೆನ್ಷನ್ ಮಾಡಿದ್ದು. ಬಟ್ ಅವರು ಏನು ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಏನೂ ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ಸೊ ಇಂಪ್ಯಾಕ್ಟ್ ಮಾಡಿದರೆ ಒಳ್ಳೆ ಒಳ್ಳೆ ಇದು ಇರ್ತಿತ್ತು, ಮಜಾ ಇರ್ತಿತ್ತು. ಅದೇ ಬೋಲ್ಡ್ ಗೋಲ್ಡ್ ಪ್ಲೇಯರು ಬೋಲ್ಡ್ ಅವರು ಬೋಲ್ಡ್ ಪ್ಲೇಯರ್ ವಿರುದ್ಧ ಇಂಪ್ಯಾಕ್ಟ್ ಮಾಡ್ದ ಅನ್ನೋದು ಒಂದು ಒಳ್ಳೆ ರೆಕಾರ್ಡ್ ಇರ್ತಿತ್ತು. ಅದಾದಮೇಲೆ ಬಂದಿದ್ದು ರಸಲ್ಲು. ಮತ್ತು ರಸಲ್ ಮತ್ತೆ ಅದೇ ಸಖತ್ ತಿನ್ಕಾಡಿದ್ರು. ಸ್ಯಾಂಟ್ನರ್ ಓವರಲ್ಲೂ ಒಂದು ಆಲ್ರೆಡಿ ವಿಕೆಟ್ ಅದೇ ಔಟ್ ಕೊಟ್ಟಾಗಿತ್ತು. ಬಟ್ ಅವರು ರಿವ್ಯೂ ತೊಗೊಂಡು ಸರ್ವೈವ್ ಆಗ್ಬಿಟ್ರು. ಸರ್ವೈವ್ ಆಗ್ಬಿಟ್ಟು ಏನು ದೊಡ್ಡ ಇನ್ನಿಂಗ್ಸ್ ಆಡಿದ್ರ? ಇಲ್ಲ. ಮತ್ತೆ ಅದೇ 5 ರನ್, 11 ಬಾಲ್ಗೆ 5 ರನ್. ಸಖತ್ತು ಬ್ಯಾಟಿಂಗ್ ಕೊಲ್ಯಾಪ್ಸ್ ಅಂತ ಅಂತಿಂತ ಕೊಲ್ಯಾಪ್ಸ್ ಅಲ್ಲ ಇದು KKR ನಿನ್ನೆ ಮ್ಯಾಚಲ್ಲಿ. ರಮಣ್ದೀಪ್ ಸಿಂಗ್ ಪಾಪ ಏನು ಒಬ್ಬರೇ ಏನು ಓಡಾಡ್ತಾರೆ, ಅವರೊಂದು 22 ರನ್. ರಘುವಂಶಿ, ರಮಣ್ದೀಪ್ ಈ ಇಬ್ಬರು ಯಂಗ್ಸ್ಟರ್ಸ್ ಬಿಟ್ಟರೆ ಬೇರೆ ಯಾವ ಪ್ಲೇಯರ್ನೂ ಆಡಿಲ್ಲ. ಹರ್ಷಿತ್ ರಾಣಾ ಬಂದು ಅಟ್ಲೀಸ್ಟ್ ರಮಣ್ದೀಪ್ ಜೊತೆ ಸುಮ್ಮನೆ ಸ್ಟ್ರೈಕ್ ರೊಟೇಟ್ ಮಾಡ್ತಿದ್ರೆ ಸಾಕಾಗ್ತಿತ್ತು. ಇನ್ನೊಂದು ಈಸಿಯಾಗಿ ಇನ್ನೊಂದು 20-30 run, 20 to 30 runs add ಆಗ್ತಿತ್ತು ಸೀರಿಯಸ್ಲಿ. ಹರ್ಷಿತ್ ರಾಣಾ ಆ ದೊಡ್ಡ ಶಾಟ್ ಯಾವುದೋ ಹೊಡೆಯೋಕೆ ಹೋಗಿ ಸುಮ್ಮನೆ ಔಟ್ ಆದ್ರು ಬಿಟ್ಟರೆ ಸುಮ್ಮನೆ ಸ್ಟ್ರೈಕ್ ರೊಟೇಟ್ ಮಾಡಿದ್ರೆ ಸಾಕಾಗ್ತಿತ್ತು. ರಮಣ್ದೀಪ್ ಈಸಿಯಾಗಿ ಕ್ಲಿಯರ್ ಮಾಡ್ತಿದ್ರು ಬೌಂಡ್ರೀಸ್ನ, ಅವ್ರಿಗೆ ಪ್ರೆಷರ್ ಜಾಸ್ತಿ ಆಯಿತು.
ಅದಾದಮೇಲೆ ಸ್ಪೆನ್ಸರ್ ಜಾನ್ಸನ್ ಬಂದರು. ಅವ್ರು ಪ್ಯಾಡ್ ಹಾಕೊಂಡಿದ್ದೆ ಫಸ್ಟ್ ಟೈಮ್ ಅನ್ಸುತ್ತೆ, ಪ್ಯಾಡ್ ಹಾಕೊಂಡು ಓಡಿದ್ದೆ ಫಸ್ಟ್ ಟೈಮ್. ಆ ಥರ ರನ್ನಿಂಗ್ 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 ಮಾಡ್ತಿದ್ರು ಅವರು. ಅದೇನು ಅಂತ ಗೊತ್ತಿಲ್ಲ. ಹೇಳ್ಬೇಕಂದ್ರೆ ಬ್ಯಾಟಿಂಗು ಕೊಲ್ಯಾಪ್ಸು, ಮುಂಬೈ ಬೌಲಿಂಗ್ ಅದ್ಭುತ ಫಸ್ಟ್ ಇನ್ನಿಂಗ್ಸಲ್ಲಿ. ಅಷ್ಟೆಲ್ಲ ಮಾಡಿ ಅವ್ರು ಕಲೆ ಹಾಕಿದ್ದು ಎಷ್ಟು ಅಂದರೆ 116, 10 ವಿಕೆಟು, 16 ಓವರ್ಗೆ ಆಲ್ ಔಟ್ ಆಗ್ಬಿಟ್ರು. ನಿಮ್ಗೆ ಗೊತ್ತಿಲ್ಲ, 2020 ಮ್ಯಾಚಲ್ಲಿ 20 ಓವರ್ಸ್ ಆಡಿಲ್ಲ ಅಂದರೆ ಅದೆಷ್ಟು ಹೊಡೆತ ಕೊಡುತ್ತೆ ಆ್ಯಸ್ ಎ ಟೀಮ್ಗೆ. ಸ್ಕೋರ್ ಬೋರ್ಡ್ ಪ್ರೆಷರ್ ಇರಲ್ಲ, ಏನೂ ಇರಲ್ಲ. ಆಲ್ ಔಟ್ ಆಗಿಬಿಟ್ರೆ ಮೊಮೆಂಟಮ್ ಎಲ್ಲ ಅದರ್ ಸೈಡ್ ಶಿಫ್ಟ್ ಆಗಿಬಿಟ್ಟಿರುತ್ತೆ ನಿಮಗೆ, ಅಷ್ಟು ಇಂಪ್ಯಾಕ್ಟ್ ಮಾಡೋಕ್ಕಾಗಲ್ಲ. ಇವಾಗ ಯಾರಾದರೂ ಒಬ್ಬ ಒಳ್ಳೆ ಲಾಸ್ಟ್ 2 ಓವರಲ್ಲಿ ನಾಯಿಗೆ ಹೊಡೆದಂಗೆ ಹೊಡೆದು ಅವಾಗ ಹೋದರೆ ಓಕೆ, ಇಂಪ್ಯಾಕ್ಟ್ ಇದೇನದು ಮೊಮೆಂಟಮ್ ಇವ್ರ ಕಡೆ ಇರುತ್ತೆ ಅಂತ ಹೇಳ್ಬೋದು. ಬಟ್ ಒಂದು ಸೈಡ್ ಫುಲ್ಲು ಆಲ್ ಔಟ್ ಆಗಿಬಿಟ್ಟು 16 ಓವರ್ ಅಂದರೆ ಓವರ್ ಇನ್ನೂ ಉಳಿಸ್ಕೊಂಡೇ ಔಟ್ ಆಗಿಬಿಟ್ರೆ ಆ ಮೊಮೆಂಟಮ್ ಆಲ್ರೆಡಿ ಅದರ್ ಟೀಮ್ಗೆ ಶಿಫ್ಟ್ ಆಗಿಬಿಟ್ಟಿರುತ್ತೆ. ಆ ಮೊಮೆಂಟಮ್ ಕ್ಯಾರಿ ಮಾಡ್ಕೊಂಡೆ ಅವ್ರು ಬರ್ತಾರೆ. ಆ ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ಇವತ್ತು ರೋಹಿತ್ ಶರ್ಮಾಗೆ ಒಳ್ಳೆ ಚಾನ್ಸ್ ಅಂತ ಅಂದ್ಕೊಂಡಿದ್ದೆ ನಾನು. ಸೀರಿಯಸ್ಲಿ ಅವ್ರಿಗೆ ಒಳ್ಳೆ ಚಾನ್ಸು, ಒಳ್ಳೆ ಕಮ್ ಬ್ಯಾಕ್ ಮಾಡೋಕ್ಕೆ ಅಂತ. ಮತ್ತು ಒಂದು ಸಿಕ್ಸ್ ಏನೋ ಹೊಡೆದ್ರು, ಆ ಸಿಕ್ಸ್ ಹೊಡೆದಾಗ ಅವ್ರದ್ದು DB ಅಂತ ಬರುತ್ತಲ್ಲ, ಆ ಸೌಂಡ್, ಆ ಮೀಟರ್ 129 dB ಏನೋ ಬಂದಿತ್ತು ಅನ್ಸುತ್ತೆ ಆ ಸಿಕ್ಸ್ ಹೊಡೆದಿದ್ದಕ್ಕೆ. ಇನ್ನೇನಾದರೂ ಒಂದು 30-40 ರನ್ ಹೊಡೆದಿದ್ರೆ ಇನ್ನೂ ಮಸ್ತ್ ಇರ್ತಿತ್ತು. ಬೇಗ ಕಮ್ ಬ್ಯಾಕ್ ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ, ಬೇಗ ಕಮ್ ಬ್ಯಾಕ್ ಮಾಡಲಿ. ರಿಕಲ್ಟನ್ ಯೂಸ್ ಮಾಡಿಕೊಂಡ್ರು ಲಾಸ್ಟ್ 2 ಮ್ಯಾಚಲ್ಲಿ. ಏನು ಅವ್ರದ್ದು ಸೊನ್ನೆ ಸುತ್ತಿಲ್ಲ ಅನಿಸುತ್ತೆ, ರನ್ ಹೊಡೆದಿದ್ರು, ಬಟ್ ಕಮ್ಮಿ ಸಿಂಗಲ್ ಡಿಜಿಟ್ ಔಟ್ ಆಗಿದ್ರು. ನಿನ್ನೆ 64 ರನ್ನೇ ನೋಡಿದ್ರು, 62 ರನ್, ಸಾರಿ 41 ಬಾಲ್ಗೆ 62 ರನ್ನು, ಒಳ್ಳೆ ಇದಾಡಿದ್ರು. ಅದಾದಮೇಲೆ will Jacks ಏನೂ ಆಡೋಕ್ಕಾಗಿಲ್ಲ. Will Jacks actually ಒಂದು 2-3 ಮ್ಯಾಚಸ್ ಆಡಲ್ಲ, ಆಮೇಲೆ ಆಮೇಲೆ ಇಂಪ್ಯಾಕ್ಟ್ ಮಾಡಿದ್ರು. ಬಟ್ ಅವ್ರಿಗೆ ಚಾನ್ಸ್ ಕೊಡಬೇಕು. ನೀವು ನೋಡಿದ್ರೆ ಅರ್ಥ ಆಗುತ್ತೆ, ಲಾಸ್ಟ್ ಟೈಮು RCBಲಿ ಇದ್ದಾಗ ಅಹಮದಾಬಾದಲ್ಲಿ GTಗೆ ಹೊಡೆದಿದ್ದು ಆ ಸೆಂಚುರಿ ಏನಿದೆ, ಸೀರಿಯಸ್ಲಿ ಅದು ಮರೆಯೋಕ್ಕಾಗಲ್ಲ ಅಷ್ಟು ಬೇಗ. ಬಟ್ ನಾವು ಒಳ್ಳೆ ಪ್ಲೇಯರ್ನೇ ಬಿಟ್ವಿ ಅಂತ ಅನಿಸ್ತಿದೆ ನನಗೆ. ಬಟ್ ಓಕೆ, ಯಾಕಂದರೆ ನಮ್ಗೆ ಆ ಸ್ಲಾಟಲ್ಲಿ ಯಾರೂ ಅವ್ರನ್ನ ತೊಗೊಂಡು ಆಡ್ಸೋಂಥ ಸ್ಲಾಟ್ ನಮ್ಮ ಹತ್ರ ಇರಲಿಲ್ಲ. ನಂಬರ್ 3 ಆಲ್ರೆಡಿ ನಮ್ಮದು ಫಿಕ್ಸ್ ಆಗಿತ್ತು, ಲೆಫ್ಟ್ ಹ್ಯಾಂಡ್ರ್. ಸೊ ಅವ್ರು ಲೆಫ್ಟ್ ಹ್ಯಾಂಡ್ರಿಗೆ ಹುಡುಕ್ತಿದ್ರು ನಮ್ಮ RCBದವರು, ಲೆಫ್ಟ್ ಹ್ಯಾಂಡ್ರನ್ನ ಪಿಕ್ ಮಾಡ್ಕೊಂಡ್ರು ಆ ನಂಬರ್ 3 ಸ್ಲಾಟ್ಗೆ. ಸೊ ಅವ್ರನ್ನ ಅದಕ್ಕೋಸ್ಕರನೇ ಅವ್ರನ್ನ ಬಿಟ್ಟಿದ್ದು, ಅದ್ರ ಬದಲು ಅವ್ರನ್ನ ಸೊ ಅವರು ಟ್ರೇಡ್ ಮಾಡ್ಕೊಂಡಿದ್ದಾರೆ ಟೀಮ್ ಡೇವಿಡ್ನ, ಅವರು ಮಾತುಕತೆ ಆಗಿರುತ್ತೆ ಅದು ಒಳಗೊಳಗಡೆನೆ ಅಂತ ಅನಿಸುತ್ತೆ ನನಗೆ ಆಕ್ಷನ್ ನೋಡಿದಾಗ. ಯಾಕಂದರೆ will ಜಾಕ್ಸ್ನ ಮುಂಬೈಯವ್ರು ಬೈ ಮಾಡಿದಾಗ ಅವ್ರು ಹೋಗಿ ಹಗ್ ಮಾಡಿ ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಒಬ್ರಿಗೊಬ್ರು ವಿಶ್ ಮಾಡಿಕೊಂಡ್ರು. ಆವಾಗಲೇ ಗೊತ್ತಾಗ್ಬಿಡುತ್ತೆ ಜನಕ್ಕೆ ಅಷ್ಟು ದಡ್ರ ಜನ ಅಲ್ವಾ. ಸೊ ಬಟ್ ಒಳ್ಳೆ ಇನ್ನಿಂಗ್ಸ್ ಆಡಲಿ will Jacks ಅಂತ, ಅದನ್ನು RCB ಮೇಲೆ ಬೇಡ, ನಾರ್ಮಲಾಗಿ ಆಡಲಿ. ಅದಾದಮೇಲೆ ಸೂರ್ಯಕುಮಾರ್ ಯಾದವ್ ಮತ್ತೆ ವಿಡಿಯೋ ಗೇಮ್ ಇನ್ನಿಂಗ್ಸ್ ಆಡ್ಬಿಟ್ಟು 27 ರನ್ನು, ಅಲ್ಲಿಗೆ ಈ 12 ಓವರ್ಗೆ ಮ್ಯಾಚ್ ಮುಗಿಸಿದ್ರು. ಸೊ ಇವ್ರು ವಿಕೆಟ್ ತೆಗೆದಿದ್ದು ರಜಲ್. ರಜಲ್ ಬ್ಯಾಟಿಂಗಲ್ಲಿ ಏನು ಮಾಡೋಕ್ಕಾಗಿಲ್ಲ ಅಂದ್ರೆ ಬೌಲಿಂಗಲ್ಲಿ ಸ್ಲೋ ರನ್ಸ್ ಇಟ್ಟಿರ್ತಾರಲ್ಲ ಅವರು, ಕಟರ್ಸು ಸ್ಲೋ ರನ್ಸು, ಒಳ್ಳೆ 2 ವಿಕೆಟ್ ತೆಗೆದ್ರು ರೋಹಿತ್ ಶರ್ಮಾದು ಮತ್ತು will ಜಾಕ್ಸ್ದು. ಅಲ್ಲಿಗೆ ಅವರ ಮುಗೀತು. ಆ ಬೌಲರ್ ಬಗ್ಗೆ, ಅಶ್ವನಿ ಕುಮಾರ್ ಬಗ್ಗೆ ಮಾತಾಡಲೇಬೇಕು. ಯಂಗ್ಸ್ಟರ್ ಅಂಥ ದೊಡ್ಡ ಟೀಮಿಂದ ಇಂಟ್ರೊಡಕ್ಷನ್ ಅವ್ರಿಗೆ ಸಿಗ್ತಿದೆ. ಸೊ ಡೆಬ್ಯೂ ಮಾಡ್ತಿದ್ದಾರೆ, ಸಾರಿ ಒಳ್ಳೆ ಪದ ಅಂದರೆ ಡೆಬ್ಯೂ ಮಾಡ್ತಿದ್ದಾರೆ. ಡೆಬ್ಯೂ ಮಾಡಿದಾಗ ನಿಮ್ಗೆ ಫಸ್ಟ್ ಬಾಲಲ್ಲಿ ಫಸ್ಟ್ ವಿಕೆಟ್ ಪ್ಲಸ್ ಫಸ್ಟ್ ಇದರಲ್ಲೇ 4, ಆ್ಯಕ್ಚುಲಿ ಅದು ಫಸ್ಟ್ ಕ್ಯಾಚ್ ಮಿಸ್ ಆಗೋ ಚಾನ್ಸಸ್ ಇತ್ತು. ತಿಲಕ್ ವರ್ಮಾ ಡೀಪ್ ಮಿಡ್ ವಿಕೆಟ್ ಅನಿಸುತ್ತೆ, ಡೀಪ್ ಮಿಡ್ ವಿಕೆಟಲ್ಲೇನೋ ಒಂದು ಸಿಂಗಲ್ ಹ್ಯಾಂಡಲ್ ಇಟ್ಟು ಮತ್ತೆ ಅದು ಬಾಲ್ನ ಇನ್ನೊಂದ್ಸರಿ ರಿವರ್ಸಲ್ಲಿ ಮತ್ತೆ ಇನ್ನೊಂದ್ಸರಿ ಕ್ಯಾಚ್ 2 ಅಟೆಂಪ್ಟ್ಸಲ್ಲಿ ಹಿಡಿದ್ರು ಕ್ಯಾಚು. ಬಟ್ ಒಳ್ಳೆ ರಿಲೀಫ್ ಸಿಕ್ಕಿರುತ್ತೆ ಅವ್ರಿಗೆ ಅಶ್ವಿನಿ ಕುಮಾರ್ಗೆ. ಸಿ ಒಳ್ಳೆ ಅಂದರೆ ಈ IPL ಅವ್ರಿಗೆ ಒಳ್ಳೆ ವಿಕೆಟ್ಸ್ನ ತಂದ್ಕೊಡ್ಲಿ ಅಂತ ಕೇಳ್ಕೊಳ್ಳೋಣ. ಇಂಥ ಯಂಗ್ಸ್ಟರ್ಸ್ ಎಲ್ಲ ಬರಬೇಕು, ನ್ಯೂ ಅಂದರೆ ಹೊಸೊಬ್ರಿಗೆ ಇನ್ನೂ ಇನ್ಸ್ಪಿರೇಷನ್ ಆಗಬೇಕು. See as A IPL ಅನ್ನೋದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆ್ಯಕ್ಚುಲಿ ಪ್ಲೇಯರ್ಸ್ಗೆ, ನನಗೆ ಗೊತ್ತಿರೋ ಪ್ರಕಾರ. ಸಿ ಅವ್ರ ಕೆರಿಯರ್ ಸ್ಪ್ಯಾನ್ ಕೆರಿಯರ್ ತುಂಬ ಕಮ್ಮಿ ಇರುತ್ತೆ ಆಸ್ ಎ ಕ್ರಿಕೆಟರ್ ಆಗಿ. ಬಟ್ ಒಂದ್ಸರಿ ಅವ್ರು ಕ್ಲಿಕ್ ಆಯಿತು ಅಂದರೆ ಅವರಷ್ಟು ಲೈಫ್ ರಿಚ್ ಆಗಿ ಯಾರು ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಅಷ್ಟು ಪಾಪ್ಯುಲಾರಿಟಿ ಬರುತ್ತೆ, ಅಷ್ಟು ಅವ್ರಿಗೆ ಬಸ್ ಅಷ್ಟೇ ಕಷ್ಟ ಇರುತ್ತೆ. ಕಷ್ಟದ ಬಗ್ಗೆನೂ ಮಾತಾಡಬೇಕು. ಸಿ ಯಾರು ಶಾರ್ದೂಲ್ ಠಾಕೂರ್ ಬಗ್ಗೆ ಮಾತಾಡಲೇಬೇಕು. ಅವರು ಆ ಮುಂಬೈಗೆಲ್ಲ ಟ್ರಾವೆಲ್ ಮಾಡುವಾಗ ಲೋಕಲ್ ಬಸ್ಸಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿ ಆ ಸ್ಟೇಜಿಗೆ ಬಂದಿದ್ದಾರೆ. ಸಿ ಅವ್ರ ಕಮ್ ಬ್ಯಾಕ್ ಸೀರಿಯಸ್ಲಿ ನಂಗೆ ನೆಕ್ಸ್ಟ್ ಲೆವೆಲ್ ಅನಿಸ್ತು ಈ ಸರಿ LSGಗೆ. ಯಾರು ಮೋಸಿನ್ ಖಾನ್ ರೀಪ್ಲೇಸ್ಮೆಂಟ್ಗೆ ಬಂದಿರೋ ಪ್ಲೇಯರು ಸಿ ಎರಡು ಮ್ಯಾಚಲ್ಲಿ ಫಸ್ಟ್ ಓವರಲ್ಲೇ ವಿಕೆಟ್ಗಳು ತಗೋತಾರೆ ಅಂದರೆ it's not A, ಅವ್ರೇನೋ ಪ್ರೂವ್ ಮಾಡೋಕೆ ಹೊರಟಿದ್ದಾರೆ. ಸಿ ನಾನಿನ್ನೂ ಇದ್ದೀನಿ, ನಾನಿನ್ನೂ ಏನೋ ನಂದು ಇನ್ನೂ ಆಟ ಇದೆ ಅನ್ನೋದು ಪ್ರೂವ್ ಮಾಡ್ತಿದ್ದಾರೆ ಅವರು. ಸೊ ಅದೇ ಥರ ಅಶ್ವಿನಿ ಕುಮಾರ್ ಕೂಡ ಯಂಗ್ಸ್ಟರು. ಸೊ ಅವರು ಇದೇ ಥರ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಲಿ ಅವ್ರ ಕಡೆಯಿಂದ. ಈ IPL ಮಸ್ತಾಗಿರಲಿ, ನಾವೆಲ್ಲರೂ ಎಂಜಾಯ್ ಮಾಡಬೇಕು ಒಳ್ಳೆ ರೀತಿಯಲ್ಲಿ, ಓಕೆನಾ? ಸೊ ಆಸ್ ಎ ಪ್ಲೇಯರ್ನ ಆಗಿ ಪ್ಲೇಯರ್ನ ಯಾರನ್ನೂ ಟಾರ್ಗೆಟ್ ಮಾಡೋದು, ಟ್ರೋಲ್ ಮಾಡೋದು ಅದೆಲ್ಲ ಮಾಡೋದು ಬೇಡ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ದು ಏನು ಅನಿಸುತ್ತೆ ನಿಮಗೆ ಈ ವಿಡಿಯೋ ಬಗ್ಗೆ ಕೆಳಗಡೆ ಮೆನ್ಷನ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಲೈಕ್ ಬಟನ್ ಒತ್ತಿ, ಹಿಂಗೆ ಒಂದ್ಸರಿ ಒತ್ತಿ ಸಾಕು, ಇನ್ನೊಂದ್ಸರಿ ಒತ್ತಿದ್ರೆ ಹೋಗ್ಬಿಡ್ತದೆ. ಸಬ್ಸ್ಕ್ರೈಬ್ ಅಷ್ಟೇ ಒಂದ್ಸರಿ ಒತ್ತಿ. ಸಿ ಲೈಕ್ ಮಾಡೋದು ಎಷ್ಟೊತ್ತು ಅಲ್ವಾ, ಲೈಕ್ ಮಾಡಿ ಫ್ರೆಂಡ್ಸ್ ಪ್ಲೀಸ್ ಅಂತ ಕೇಳ್ಕೊತಾ ಎಲ್ಲರಿಗೂ ನಮಸ್ತೆ, ಗುಡ್ ಬಾಯ್. ಇದು ಆಫ್.